ಇವತ್ತಿನ ದಿನ ನಮ್ಮ ಮುನೇಶ್ ಸರ್ ಅವರೇ, ನಮ್ಮ ಚಂದ್ರಶೇಖರ್ ಸರ್ ಅವರೇ, ಈ ವೇದಿಕೆ ಮೇಲಿರುವ ಗಣ್ಯರೇ, ಕ್ಷಮಿಸ್ಬೇಕು ನನ್ನನ್ನು. ಯಾಕಂದರೆ ಮೊದಲನೇದಾಗಿ ಪ್ರಾರಂಭ ಆಗಬೇಕಾಗಿತ್ತು, ಸ್ವಲ್ಪ ಡಿ ಡಿಸ್ಟರ್ಬ್ ಆಯಿತು. ಆದ್ದರಿಂದ ಇವತ್ತು ಏನು ನಮ್ಮ ಬೈರಕೂರು ಗ್ರಾಮ ಪಂಚಾಯಿತಿಯ ಕಾಡೇನಹಳ್ಳಿ ಇಂದಿರಾನಗರ ಗ್ರಾಮದಲ್ಲಿ ಶಾಲಾ ವಾರ್ಷಿಕೋತ್ಸವ ಅಂಗವಾಗಿ ಆಗಮಿಸಿರುವ ವೇದಿಕೆ ಮೇಲಿರುವ ಗಂಗಪ್ಪ ಸರ್ ಅವರೇ, ಮತ್ತು ಅದೇ ರೀತಿಯಾಗಿ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಮುನೇಶ್ ಸರ್ ಅವರೇ, ಮತ್ತು ಅರಿವು ಪ್ರಭಾಕರ್ ಸರ್ ಅವರೇ, ನಮ್ಮ ಅದೇ ಇದೇ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಲಲಿತಾ ವೆಂಕಟರಮಣ ಅವರೇ, ಬಾಬು ಅವರೇ, ಸಂದೀಪ್ ಅವರೇ, ಇದೇ ಮುಳ ಬೈರಕೂರು ಗ್ರಾಮ ಪಂಚಾಯತಿ ಮಟ್ಟದ ಮುಳಬಾಗಿಲು ತಾಲೂಕು ಗ್ರಾಮ ಪಂಚಾಯತಿ ಒಕ್ಕೂಟದ ಅಧ್ಯಕ್ಷರಾದಂಥ ಶಂಕರಣ್ಣ ಅವರೇ, ಸೀನಣ್ಣ ಅವರೇ, ವ ವರದರಾಜ್ ಸರ್ ಅವರೇ, ರಾಜಶೇಖರ್ ಸರ್ ಅವರೇ, ಚಂದ್ರಶೇಖರ್ ಸರ್ ಅವರೇ, S S D M C ಅಧ್ಯಕ್ಷರಾದಂಥ ರಮೇಶ್ ಅವರೇ, ಎಲ್ಲ ಶಿಕ್ಷಕರೇ, ಶಿಕ್ಷಕಿಯರೇ, ಪೋಷಕರೇ, ಪುಟಾಣಿ ಮಕ್ಕಳೇ ಮತ್ತು ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ವಂದಿಸುತ್ತಾ ಇವತ್ತಿನ ದಿನ ನಮ್ಮ ಬೈರಕೂರು ಗ್ರಾಮ ಪಂಚಾಯಿತಿಯ ಇಂದಿರಾನಗರ ಕಾರ್ಯಕ್ರಮ ಇಂದಿರಾನಗರ ಶಾಲೆಯಲ್ಲಿ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೀತಾ ಇತ್ತು. ಬಂದಿದ್ದ ತಕ್ಷಣ ನಮಗೂ ಸಹ ಖುಷಿಯಾಯಿತು. ಇವತ್ತು ನಾವೇನಿಲ್ಲಿ ಕುತ್ಕೊಂಡು ಈ ಕಾರ್ಯಕ್ರಮ ನೋಡೋಕೆ ಬಂದಿದ್ದೀವಿ, ಅದೇ ರೀತಿಯಾಗಿ ಒಂದು ಇಪ್ಪತ್ತು ವರ್ಷದಲ್ಲಿ, ಸ್ವಲ್ಪ ಹಿಂದಕ್ಕೆ ಹೋಗೋಣ, ಇಪ್ಪತ್ತು ವರ್ಷದಲ್ಲಿ ಏನು ಈ ಶಾಲೆ ಇರಲಿಲ್ಲ. ಆ ಟೈಮಲ್ಲಿ ನಮ್ಮ ತಂದೆಯವರು ಈ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು. ಆಗಿನ ಕಾಲದಲ್ಲಿ ಇಲ್ಲಿ ನಮ್ಮ ಎಕ್ಸ್ ಮಿಲಿಟರಿ ವೆಂಕಟರಾಮಣ್ಣ ಅಂತಿದ್ರು. ಅವರು ಭೂದಾ ಭೂದಾನವನ್ನು ಮಾಡಿದ್ರು ಈ ಸ್ಕೂಲ್ ಶಾಲೆಗೆ ಬೇಕು ಅಂದಾಗ. ಈಗಿನ ಕಾಲದಲ್ಲಿ ಯಾರು ಕೊಡ್ತಾರೆ? ಯಾರೂ ಕೊಡೋದಿಲ್ಲ. ಆದ್ರೂ ಭೂಮಿಯನ್ನು ದಾನವಾಗಿ ಇಲ್ಲಿ ಕೊಟ್ಟರು. ಆ ಟೈಮಲ್ಲಿ ಆಲಂಗೂರು ಸೀನಣ್ಣ ಅವರು ಶಾಸಕರಾಗಿದ್ದಾಗ ಈ ಶಾಲೆಯನ್ನು ಹಾಕ್ಸ್ಕೊಂಬಂದಂಥ ನಮ್ಮ ತಂದೆಯವರು ಇಪ್ಪತ್ತು ವರ್ಷದಲ್ಲಿ ಏನು ಹಾಕ್ಸ್ಕೊಂಬಂದಿದ್ರು, ಅದೇ ರೀತಿಯಾಗಿ ಇವತ್ತಿನ ದಿನ ಈ ಒಂದೂವರೆ ವರ್ಷಕ್ಕೆ ಮುಂಚೆ ಭಾಳ ಚ ಸೋರ್ತಾ ಇತ್ತು ಶಾಲೆ ಎಲ್ಲ. ನಮಗೆ ಪಾಪ ಗಮನಕ್ಕೆ ತರ್ತಾ ಇದ್ರು ನಮ್ಮ ರಾಜಶೇಖರ್ ಮಾಸ್ಟ್ರು, ಚಂದ್ರಶೇಖರ್ ಮಾಸ್ಟ್ರು ಎಲ್ಲ. ತಂದಾಗ ನಾವು ಯಾಕಂದರೆ ಆಲೋಚನೆ ಮಾಡಬೇಕಾಗುತ್ತೆ. ಐವತ್ತು ಸಾವಿರ ಒಂದು ಲಕ್ಷ ಆಗಿದ್ದರೆ ಏನು ಬೇಕಾದರೂ ಮಾಡ್ಬೋದಾಗಿತ್ತು. ಇದು ಬಹಳ ದೊಡ್ಡ ಪ್ರಾಬ್ಲಮ್ ಇದ್ದಾಗಿಂದ ನಾವು ಇದು ಈ ಟೈಮಲ್ಲಿ ನಮ್ಮ ಈಗಿನ ಮುಳಬಾಗಿಲು ಶಾಸಕರಾದಂಥ ಸಮೃದ್ಧಿ ಮಂಜಣ್ಣನವ್ರನ್ನ ತಿಳ್ಕೊಬೇಕಾಗ್ತದೆ. ಯಾಕೆ ತಿಳ್ಕೊಬೇಕು ಅಂದರೆ, ಮೊದಲನೆಯದಾಗಿ ಪ್ರಯತ್ನ ಮಾಡಿದ್ವಿ ಶಾಸಕರನ್ನ ಕೇಳೋಣ ಅಂತ ಹೇಳ್ಬಿಟ್ಟು. ಹೋಗಿ ಕೇಳಿದಾಗ ಒಂದು ಮಾತು ಹಿಂದೆ ಹೇಳಿದಿರ, ಅಶೋಕ್ ಒಂದಲ್ಲ ಎರಡು ಕೊಡೋಣ ಹೋಗು ಅಂತ ಹೇಳ್ಬಿಟ್ಟು, ಒಂದು ಲಕ್ಷ ನಾನು ಈ ಶಾಲೆ ಕೊಡ್ತೀನಿ, ನೀನು ಮುನ್ನುಗ್ಗು ಅಂತೇಳಿ ಕಳಿಸಿದ್ದು ಅವರೇ. ಅವ್ರು ಏನು ಕೆಲಸ ಮಾಡಿ ನಮ್ಮನ್ನು ಮುಂದಕ್ಕೆ ಕಳಿಸಿದ್ರು, ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವೇನೋ ಸ್ವಲ್ಪ ಅನುದಾನ ತಗೊಂಬಂದ್ವಿ. ಅದೇ ರೀತಿಯಾಗಿ ಶಾಸಕರ ಅನುದಾನದಲ್ಲಿ ಒಂದು ಐದಾರು ಲಕ್ಷ ತಂದು ಹಿರಿಯರ ಮುಖಾಂತರ ಎಲ್ಲ ಇವತ್ತಿನ ಈ ಕಾರ್ಯಕ್ರಮವನ್ನು ಮಾಡಿ ಮುಗಿಸಿದ್ವಿ. ಭಾಳ ಖುಷಿಯಾಗುತ್ತೆ ಈ ಕಾರ್ಯಕ್ರಮ ನಮ್ಮ ಕೈಯಿಂದ ಆಗಿದ್ದಕ್ಕೋಸ್ಕರ. ಯಾಕಂದರೆ ನಮ್ಮ ತಂದೆಯವರ ಕಾ ಮುಗಿಸಿದಂಥ ಕೆಲಸವನ್ನು ಮತ್ತೆ ನಾವೇ ಇದನ್ನು ಕೈ ಹಿಡಿದು ಕೆಲಸ ಮಾಡಿರೋದಕ್ಕೆ ಭಾಳ ಖುಷಿಯಾಗುತ್ತೆ. ಅದೇ ರೀತಿಯಾಗಿ ಇವತ್ತಿನ ಇವ ಇವತ್ತಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಏನಿದೆ, ಆ ಸಂವಿಧಾನ ಅಡಿಯಲ್ಲಿ ಇವತ್ತು ಎಷ್ಟೋ ಇಲಾಖೆಗಳಿದ್ದಾವೆ. ಕೆಲವರಿಗೆಲ್ಲ ಗೊತ್ತಿರಲ್ಲ, ಬರೀ ಟೀಚರ್ಸ್ ಮಾತ್ರ ಅನ್ಕೊಂಡಿರ್ತಾರೆ. ಎಷ್ಟೋ ಇಲಾಖೆಗಳಿದ್ದಾವೆ. ಆ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇರುವವರು ಎಲ್ಲ ಈ ಶಿಕ್ಷಕರಿಂದ ಹೋಗಿರುವಂಥ ಈ ವ್ಯಕ್ತಿಗಳು ಅಂತ ಹೇಳೋದಕ್ಕೆ ಬಹಳ ಸಂತೋಷ ಸಂತೋಷ ಪಡ್ತೀನಿ ನಾನು. ಯಾಕಂದರೆ ನಿಮ್ಮಂಥ ಶಿಕ್ಷಕರು ಇವತ್ತಿಲ್ಲ ಅಂದಿದ್ದಿದ್ರೆ ನಾವು ಇಲಾಖೆಗಳಿಗೆ ಹೋಗ್ಬಿಟ್ಟು ಕೆಲಸ ಮಾಡೋದು ಆಗ್ತಾ ಇರಲಿಲ್ಲ. ಅದೇ ರೀತಿಯಾಗಿ ಏನು ಇವತ್ತಿನ ದಿನ ಈ ಟ್ರೆಂಡ್ ಚೇಂಜ್ ಆಗಬೇಕು. ಪುಟಾಣಿ ಮಕ್ಕಳು ಏನಿದ್ದೀರಾ, ಗೌರ್ಮೆಂಟ್ ಶಾಲೆಗೆ ಮಾತ್ರ ಕೆಲವು ಮಕ್ಕಳು ತಂದೆ ತಾಯಂದ್ರೆ ಕಳಿಸ್ಬಾರ್ದು, ಗೌರ್ಮೆಂಟ್ ಶಾಲೆಗೆ ಮಕ್ಕಳನ್ನ ಕಳಿಸ್ಬಾರ್ದು. ಆದರೆ ಅವ್ರ ಮಕ್ಕಳಿಗೆ ಮಾತ್ರ ಗೌರ್ಮೆಂಟ್ ಉದ್ಯೋಗ ಬೇಕು. ಹಾ ಗೌರ್ಮೆಂಟ್ ಉದ್ಯೋಗ ಬೇಕು, ಗೌರ್ಮೆಂಟ್ ಸೌಲಭ್ಯಗಳೆಲ್ಲ ಬೇಕಾಗ್ತದೆ. ಈಗಿನ ಕಾಲದಲ್ಲಿ ಆ ಥರ ದಯವಿಟ್ಟು ಮಾಡಬೇಡಿ. ಯಾಕಂದರೆ ಇವತ್ತಿನ ದಿನ ಇವತ್ತು ಇಲ್ಲಿರುವಂಥ ಶಿಕ್ಷಕರನ್ನು ನೋಡ್ತಾ ಇದ್ರೆ ಬಹಳ ಸಂತೋಷ ಆಗುತ್ತೆ. ಎಲ್ಲ ಹಿರಿಯರು, ಬಹಳ ಅನುಭವಸ್ಥರು. ನಿಮ್ಮ ಹತ್ರ ಇರುವಂಥ ಅನುಭವ ಪ್ರೈವೇಟ್ ಶಾಲೆಗಳನ್ನ ಎಲ್ಲ ಎಷ್ಟು ಸಾರಿನೂ ಹೇಳ್ತಾ ಇರ್ತೀನಿ, ನಿಮ್ಮಂಥ ಅನುಭವ ಎಲ್ಲೂ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ನೀವು ಅಷ್ಟೇ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ನಮ್ಮ ಈ ಕ್ಲಸ್ ಈ ಕ್ಲಸ್ಟರ್ನ ಹದಿನೈದು ಹಳ್ಳಿಗಳೇನಿದಾವೆ, ಹದಿನೈದು ಹಳ್ಳಿಗಳಿಗೂ ನಾನು ವಿಸಿಟ್ ಮಾಡಿದ್ದೀವಿ. ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇರ್ಬೋದು, ಯಾಕಂದರೆ ನೀವು ನಮ್ಮ ಗಮನಕ್ಕೆ ಕೆಲವೊಂದು ವಿಷಯಗಳು ತಂದಿದ್ದೀರಾ. ತಂದಾಗ ಎಲ್ಲಾನು ಗ್ರಾಮ ಪಂಚಾಯತಿ ಮಟ್ಟದಿಂದ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾಕಂದರೆ ಕೆಲವೊಂದು ವಿಷಯಗಳಲ್ಲಿ ಸ್ಥಳೀಯ ಸರ್ಕಾರ ಅಂತ ಹೇಳುತ್ತೆ ಸರ್ಕಾರ. ಸರ್ಕಾರ ಹೇಳಿದ್ರು ಸಮೇತ ಎಲ್ಲರ ಪಾಲು ಇರುತ್ತೆ ಇದರಲ್ಲಿ. ಗ್ರಾಮ ಪಂಚಾಯತಿ ಸ್ಥಳೀಯ ಸರ್ಕಾರ ಅಂತ ಹೇಳ್ತಾರೆ. ಸ್ಥಳೀಯ ಸರ್ಕಾರ ಅಂತ ಹೇಳಿದಾಗ ನಾವು ಇಷ್ಟ ಬಂದಂಗೆ ಏನು ಬೇಕೋ ಮಾಡ್ಬೋದು, ನಮ್ಮ ಏನು ಪ್ರಾಬ್ಲಮ್ ಇರುತ್ತೆ ಅವೆಲ್ಲ ಮಾಡ್ಕೋಬೇಕಾಗತ್ತೆ. ಆದ್ರೂ ನಮಗೆ ಮೇಲೆಯಿಂದ ಪ್ರೆಷರ್ಗಳಾಕಿ ನಾವು ಮಾಡೋ ಕೆಲಸಗಳಿಗೆ ಸ್ವಲ್ಪ ಅಡ್ಡ ಮಾಡ್ತಾರೆ. ಆದ್ದರಿಂದ ನೀವು ಕೂಡ ಕೆಲವೊಂದು ವಿಷಯಗಳಲ್ಲಿ ಏನು ಅರ್ಥ ಮಾಡ್ಕೋಬೇಕು ಅಂದರೆ, ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಿಂದ ವರ್ಷಕ್ಕೊಂದ್ಸಾರಿ ವಾರ್ಡ್ ಸಭೆ, ಗ್ರಾಮ ಸಭೆ ಅಂತ ಮಾಡ್ತೀವಿ. ಮಾಡಿದಾಗ ದಯವಿಟ್ಟು ಹೇಳ್ತೀವಿ, ಊರುಗಳಲ್ಲಿ ಹೇಳಿರ್ತೀವಿ, ಇಲ್ಲ ಈ ಸಾರಿ ಸ್ಪೆಷಲ್ಲಾಗಿ ನಾವು ನಿಮ್ಗೆ ನಿಮಗೂ ಬೇಕಾದರೆ ಒಂದು ನೋಟಿಸ್ ಕೊಡ್ತೀವಿ, ಯಾವ ದಿನ ನಾವು ವಾರ್ಡ್ ಸಭೆ ಗ್ರಾಮ ಸಭೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಪಾಲ್ಗೊಳ್ಬೇಕು. ಅವತ್ತು ನಿಮ್ಮ ಕುಂದುಕೊರತೆಗಳೇನಿದ್ವಿ, ಯಾಕಂದರೆ ನಮಗೆ ಮೊದಲನೇದು ವಿದ್ಯಾಭ್ಯಾಸಕ್ಕೆ ನಮ್ಮ ಆದ್ಯತೆ ಕೊಡಬೇಕು ಅಂತ ನಮ್ಮ ನಮ್ಮದು ವಿದ್ಯಾಭ್ಯಾಸ ಮತ್ತು ಅಂಗನವಾಡಿಗಳು ಉಳಿಸ್ಬೇಕು ಅನ್ನೋದು, ಈ ಶಾಲೆ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅಂತ ಬಹಳ ಆಸೆ ಪಟ್ಟಿರೋದ್ರಲ್ಲಿ ನಾನು ಒಬ್ಬ ಅಂದ್ಕೊಳ್ಳಿ, ಆಯಿತಾ? ಏನು ನೀವು ಇವತ್ತು ವಾರ್ಡ್ ಸಭೆ ಗ್ರಾಮ ಸಭೆಗೆ ಯಾಕೆ ಬರಕ್ಕೆ ಹೇಳ್ತಾ ಇದ್ದೀವಿ ಅಂದರೆ, ಇವತ್ತು ಪಾಪ ಕೆಲವರೆಲ್ಲ ನಮ್ಮ ಕಡೆಯಿಂದ ಕೆಲಸ ಆಗಿರೋರು ಖುಷಿಯಾಗಿದ್ದೀರಾ, ನಮ್ಮ ಕಡೆಯಿಂದ ಕೆಲವೊಂದು ಕೆಲಸ ಪೆಂಡಿಂಗ್ ಇರೋರು ಅಶೋಕ್ ಸರ್ ಅವ್ರಿಗೆ ಹೇಳಿದ್ದೀವಿ, ಅವ್ರ ಗಮನಕ್ಕೆ ತಂದರು ನಮ್ಮ ಕೆಲಸ ಆಗಲಿಲ್ಲ ಅನ್ನೋರು ಸ್ವಲ್ಪ ಜನ ಪಾಪ ಕಷ್ಟ ಬಾಧೆಯಲ್ಲಿದ್ದೀರಾ. ನಮಗೂ ಬೇಜಾರಾಗುತ್ತೆ, ಯಾಕಂದರೆ ನಾವು ನಿಮಗೆ ಆಮಿ ಕೊಟ್ಟು ನಿಮ್ಮ ಕೆಲಸ ಮಾಡಿಕೊಟ್ಟಿದ್ರೆ ನಮಗೂ ಖುಷಿಯಾಗುತ್ತೆ. ನೋಡಿ, ಇಂಥ ಜಾಗಕ್ಕೆ ಬಂದಾಗ ನೀವು ನಮ್ಮ ಹತ್ರ ಹತ್ತು ಜನ ಕೇಳ್ಕೊತೀರಿ, ನಮ್ಮ ಹತ್ರ ಇಂಥ ಪ್ರೆಸಿಡೆಂಟ್ ಇದ್ದರು, ಇಂಥ ಕೆಲಸ ಮಾಡಿಕೊಟ್ರು ಅಂತ ಹೇಳ್ಬಿಟ್ಟು. ಇವತ್ತು ಮಾಡಿಕೊಟ್ಟಿಲ್ಲ ಅಂದಾಗ ನಮಗೂ ಬಾಧೆ ಆಗುತ್ತೆ. ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಏನು ನಮ್ಮ ಗ್ರಾಮ ಪಂಚಾಯತ್ ಪ್ರತಿ ನಿಮ್ಮ ಹಳ್ಳಿಗಳಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ದಯವಿಟ್ಟು ಗ್ರಾಮ ಪಂಚಾಯತಿ ಸದಸ್ಯರನ್ನ ಗಮನಕ್ಕೆ ಎಲ್ಲದರಲ್ಲೂ ತಗೊಳ್ಳಿ. ಯಾಕೆ ತಗೊಳ್ಳಿ ಅಂತ ಹೇಳ್ತೀನಿ ಅಂದರೆ, ಇವತ್ತಿನ ದಿನ ನಮ್ಮ ಸಿ ಎಂ ಹತ್ರದಿಂದ, ಶಾಸಕರ ಹತ್ರದಿಂದ, ಮಿನಿಸ್ಟರ್ ಹತ್ರದಿಂದ ಕೂಡ ಇರಬಹುದು, ಆದರೆ ಗ್ರಾಮ ಪಂಚಾಯತಿ ಸದಸ್ಯ ಒಬ್ಬ ಊರಲ್ಲಿ ಇಲ್ಲ ಅಂದಿದ್ರೆ ಏನು ಕೆಲಸಗಳು ನಡೆಯೋದಿಲ್ಲ ಅನ್ನೋದು ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲ. ಏನೇ ಒಂದು ಲೈಟ್ ಹೋಗಲಿ, ಒಂದು ನೀರಿನ ವ್ಯವಸ್ಥೆ ಆಗಲಿ, ಒಂದು ಸ್ವಚ್ಛತೆ ಆಗಲಿ, ಇವತ್ತು ಸ್ಪೆಷಲ್ ಆಗಿ ಹೇಳ್ಕೋಬೇಕು ಅಂದ್ರೆ ಒಂದೇ ಒಂದು ಮಾತು ಹೇಳ್ತೀನಿ. ನಮ್ಮ ಬೈರಕೂರು ಗ್ರಾಮ ಪಂಚಾಯತಿಯಲ್ಲಿ ನಾವು ಸ್ವಚ್ಛತೆ ಕಾರ್ಯಕ್ರಮ ಮಾಡಿದ್ವಿ ಒಂದು ತಿಂಗಳು, ಬಹಳ ಅಚ್ಚುಕಟ್ಟಾಗಿ ಮಾಡಿದ್ವಿ. ಎಲ್ಲ ಶಾಲೆಗಳ ಹತ್ರನೂ ಬಂದಿದ್ವಿ, ಎಲ್ಲ ಊರುಗಳ ಹತ್ರ ಹೋಗಿದ್ವಿ, ಎಲ್ಲ ಹತ್ರ ಹೋಗ್ಬಿಟ್ಟು ಸ್ವಚ್ಛತೆ ಕಾರ್ಯಕ್ರಮ ಮಾಡ್ಕೊಂಬಂದ್ವಿ. ಅದು ಬಹಳ ಖುಷಿ ಅನಿಸುತ್ತೆ ನಮಗೆ. ಅದೇ ರೀತಿಯಾಗಿ ನೀವೆಲ್ಲ ನಮ್ಮ ಗಮನಕ್ಕೆ ತಂದಾಗ ಇವತ್ತಲ್ಲ ನಾಳೆ ನಿಮ್ಮ ಕೆಲಸ ಮಾಡೋದಕ್ಕೆ ನಾವು ರೆಡಿ ಇರ್ತೀವಿ ಅಂತ ಹೇಳ್ತಾ, ಇವತ್ತಿನ ಈ ಪುಟಾಣಿ ಮಕ್ಕಳು ಇಷ್ಟು ಚಂದವಾಗಿ ಮುನೇಶ್ ಸರ್ ಅವ್ರು ಕೊಟ್ಟಂಥ ಬಟ್ಟೆಗಳನ್ನು ಹಾಕ್ಕೊಂಡು ಇದೇ ರೀತಿ ಇವರ ನಮ್ಮ ಪಂಚಾಯತಿನ ಎಲ್ಲ ತಾಲೂಕೆಲ್ಲ ಕೊಟ್ಟಿದ್ದೀರಲ್ಲ ಸರ್?
ಎರಡು ಪಂಚಾಯತಿ ಮೊದಲು ಈ ಪಂಚಾಯತಿ, ಎರಡನೇ ಪಂಚಾಯತಿ ಗುಡುಪಲ್ಲಿ.
ಮೊದಲು ನಮ್ಮ ಪಂಚಾಯತಿನೇ ಅನ್ಸುತ್ತಲ್ಲ, ಪಿಚ್ಚುಗುಡ್ಲಪಲ್ಲಿ ಇರ್ಬೇಕಲ್ಲ, ಗುಡುಪಲ್ಲಿ ಮೊದಲನೇ ಪಂಚಾಯತಿಯಾಗಿ ನಮ್ಮ ಬೈರ್ಕೂರ್ನೇ ಆಯ್ಕೆ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ, ಅದೇ ರೀತಿಯಾಗಿ ನಮ್ಮ ಶಾಲೆಗೆ ಅವರನ್ನ ಒಂದೇ ಒಂದು ಮಾತು ಕೇಳಿದಾಗ ನಮ್ಮ ಈ ಪೈಂಟ್ ವ್ಯವಸ್ಥೆ ಆಗ್ಬೋದು, ಇವತ್ತಿನ ದಿನ ಈ ನಲಿ ಕಲಿ ಚೇರುಗಳು ನಮ್ಮ ಶ ನಮ್ಮ ನಾನು ಕೇಳಿದ್ದೆ ನಿಮ್ಗೆ ಮುಂಚೆನೆ, ಆದರೂ ನಮಗೆ ಮುನೇಶ್ ಸರ್ ಅವ್ರು ಏನು ಹೇಳಿದ್ರಂತೆ, ಸರ್ ಅಲ್ಲಿರೋ ಶಿಕ್ಷಕರಿಗೆ ಶಿಕ್ಷಕರಿಗೆ ಬೇಕಾ ಬೇಕಾದಾಗ ಅವ್ರು ಬಂದು ಕೇಳಬೇಕಾಗುತ್ತೆ, ನೀವು ಬಂದು ಕೇಳಿದ್ರೆ ನಾನು ಕೊಡೋದಿಲ್ಲ ಅಂತ ನನಗೆ ಹೇಳಿದ್ರು. ಆದರೆ ನಾನು ನಿಮ್ಗೆ ಹೇಳಿದ್ದೆ ಅದನ್ನು. ಹಾಂ, ಅದರಿಂದ ಇವೆಲ್ಲ ಕೊಟ್ಟಿದ್ದಾರೆ. ನಮ್ಮ ಬೈರಕೂರು ಪಂಚಾಯತಿ ಮೇಲೆ ಈ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಸರ್ ನಿಮ್ಮ ಮೇಲೆ. ಅದೇ ರೀತಿಯಾಗಿ ನನ್ನೊಂದು ಕೋರಿಕೆ, ನಾನು ಆಲ್ರೆಡಿ ವೆಂಕಟೇಶ್ವರ ಶಾಲೆಗೆ ಶಾಲಾ ವಾರ್ಷಿಕೋತ್ಸವಕ್ಕೆ ಹೋಗಿದ್ದೆ, ನೀವು ಬರ್ತೀರಾ ಅಂತ ಹೇಳ್ಬಿಟ್ಟು ಬಹಳ ಪ್ರೀತಿಯಾಗಿ ಹೋಗಿದ್ದೆ. ನಾನು ಏನಕ್ಕೆ ಬಂದಿದ್ದೆ ಅಂತ ಹೇಳಿದ್ರೆ ಕೇಳಿದೆ ನಾನು ಅವ್ರನ್ನ ಅವತ್ತು, ಪಾಪ ಇರಲಿ ಅದು ತಿಳ್ಕೊಬಾರ್ದು, ಯಾರೋ ಏನೋ ಒಂದು ಹೆಚ್ಚು ಕಮ್ಮಿ ಆದಾಗ ಬರಲಿಲ್ಲ ಅಂತ ಗೊತ್ತಾಯಿತು. ಅದೇ ರೀತಿಯಾಗಿ ನಮ್ಮ ಈ ಹದಿನಾಲ್ಕು ಶಾಲೆಗಳೇನಿದಾವೋ ದಯವಿಟ್ಟು ಹೇಳ್ತೀನಿ, ನೀವು ಏನು ಮಾಡ್ತೀರೋ ಸಿ ಎಸ್ ಆರ್ ಫಂಡ್ ನಮ್ಮ ಅವಧಿಯಲ್ಲೇ, ನಮ್ಮ ಅವಧಿ ಮುಗಿಯೋ ಒಳಗಡೆ ನಮ್ಮ ಈ ಹದಿನಾಲ್ಕು ಹಳ್ಳಿ ಶಾಲೆಗಳಿಗೆ ಒಂದೊಂದು ವಾಟರ್ ಫಿಲ್ಟರನ್ನು ನಿಮ್ಮ ಕಡೆಯಿಂದ ಕೊಡುಗೆ ಕೊಡಬೇಕಾಗುತ್ತೆ. ಅದೇ ರೀತಿಯಾಗಿ ನಮ್ಮ ಶಾಲೆ ಮಕ್ಕಳಿಗೆ ಇವತ್ತಿನ ದಿನ ಇವತ್ತಿಂದಾನೇ ಸ್ವಲ್ಪ ಕಂಪ್ಯೂಟರ್ ಸಿಸ್ಟಮ್ ಎಲ್ಲ ಕಲಿಬೇಕು ಅಂದ್ರೂ ಕೂಡ ನಿಮ್ಗೆ ಎಲ್ಲಿ ಸ್ಟ್ರೆಂತ್ ಜಾಸ್ತಿ ಇರುತ್ತೋ ನಿಮ್ಗೆ ಎಲ್ಲಿ ಕೊಡಬೇಕು ಅಂತ ಒನ್ ಬೈ ಒನ್ ಕೊಡಬೇಕು ಅಂತ ಹೇಳ್ದ ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕಾರ್ಯ ಕಾರ್ಯಕ್ರಮಕ್ಕೆ ತಡವಾಗಿ ಬಂದಂಥ ನಮ್ಮ ಸೋಮೇಶ್ ಸರ್ ಅವರು, ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಸರಿ, ಪರವಾಗಿಲ್ಲ, ಕುತ್ಕೊಳ್ಳಿ ಮೇಡಮ್, ಕುತ್ಕೊಳ್ಳಿ.
ಬನ್ನಿ.
ಅಧ್ಯಕ್ಷ, ಸಾರಿ, ನೀವು ಮಾತಾಡ್ತೀನಿ ಅಂದ್ರೆ ಡಿಸ್ಟರ್ಬೆನ್ಸ್.
ಅದೇ ರೀತಿಯಾಗಿ ಇವತ್ತಿನ ದಿನ ನಮ್ಮ ಪುಟಾಣಿ ಮಕ್ಕಳು ಏನಿದಾರೋ, ಈ ಪುಟಾಣಿ ಮಕ್ಕಳು ಇವತ್ತು ಇಷ್ಟು ಖುಷಿ ಖುಷಿಯಿಂದ ಬಂದಿದ್ದಾರೆ ಅಂತ ಹೇಳಿದ್ರೆ ಅವರು ಪೋಷಕರ ಕಾರಣ ಆಗ್ತಾರೆ. ಪೋಷಕರು, ನಿಮ್ಮ ಪೋಷಕರು ಖುಷಿ ಖುಷಿಯಿಂದ ಬಂದಿರೋದಕ್ಕೆ ನೀವು ಇವತ್ತು ಖುಷಿ ಖುಷಿಯಿಂದ ಇದ್ದೀರಾ. ಅದೇ ರೀತಿಯಾಗಿ ನಿಮ್ಮ ನಮ್ಮ ಪೋಷಕರು ಏನ್ ಮಾಡ್ಬೇಕು ಅಂದ್ರೆ ಬೆಳಗ್ಗೆ ಮಕ್ಕಳನ್ನ ಕಳಿಸ್ಬಿಡೋದು ಒಂದೇ ಜವಾಬ್ದಾರಿ ಆಗೋದಿಲ್ಲ ನಮಗೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಈಗಿನ ಕಾಲದಲ್ಲಿ ಬಹಳ ಮಕ್ಕಳು ಕೆಟ್ಟೋಗ್ತಾ ಇರೋದು. ಮಾತೆತ್ತಿದ್ರೆ ಮನೆಗೆ ಬಂದಿದ ತಕ್ಷಣ ಫೋನ್ ಮುಟ್ ಫೋನ್ ತಗೋತಾರೆ. ದಯವಿಟ್ಟು ಫೋನ್ ಒಂದು ಕೊಡಬೇಡಿ, ಯಾಕಂದ್ರೆ ಮೈಂಡ್ ಡೈವರ್ಷನ್ ಆಗ್ತಾ ಇದೆ ಮಕ್ಕಳಿಗೆ. ಏನು ಹೋಮ್ವರ್ಕ್ ಕೊಟ್ಟಿರ್ತಾರೋ ಸ್ಕೂ ಶಾಲೆಗಳಲ್ಲಿ ಅದನ್ನ ದಯವಿಟ್ಟು ಕೂರಿಸ್ಕೊಂಡು ನಿಮ್ಮ ಮಕ್ಕಳನ್ನ, ಯಾಕಂದ್ರೆ ನಾವು ಟೀಚರ್ಸ್ ಕಳಿಸ್ಬಿಟ್ಟಿದ್ದೀವಿ, ಸ್ಕೂಲ್ ಕಳಿಸಿದೀವಿ, ಎಲ್ಲ ಶಾಸ ಶಿಕ್ಷಕರೇ ನೋಡ್ಕೋತಾರೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಅವ್ರ ಮೇಲೆ ಭಾರ ಬೀಳಬೇಡಿ. ಅವ್ರಿಗೂ ಇಲ್ಲಿ ಒಂದು ಶಾಲೆ ಅಂತ ಹೇಳಿದಾಗ ಇಪ್ಪತ್ತೈದು ಮೂವತ್ತು ಜನ ಮಕ್ಕಳ ಜವಾಬ್ದಾರಿ ಇರುತ್ತೆ. ನಮ್ಮ ಮನೆಯಲ್ಲಿ ನಾವು ಒಂದು ಮಕ್ಕಳ ಜವಾಬ್ದಾರಿ ನೋಡ್ಕೊಳಕ್ಕಾಗಿಲ್ಲ ಅಂದಾಗ ಅವ್ರು ಇಪ್ಪತ್ತೈದು ಜನ ಮಕ್ಕಳ ಜವಾಬ್ದಾರಿ ನೋಡ್ಕೋಬೇಕಂದ್ರೆ ಕಷ್ಟ ಆಗುತ್ತೆ. ಆದ್ರಿಂದ ಈ ಪೋಷಕರ ಜವಾಬ್ದಾರಿಯನ್ನು ಸ್ವಲ್ಪ ನೀವು ಸ್ವಲ್ಪ ನೋಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ಕರೆದು ನಮ್ಮನ್ನು ಈ ನಾಲ್ಕು ಮಾತು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ಶಿಕ್ಷಕ ವೃಂದ ವೃಂದದವ್ರಿಗೂ ವಂದಿಸುತ್ತಾ ಇವತ್ತು ನಾನು ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.